ಏಯ್ ಏಯ್, ಬ್ಯಾಡ ನೋಡು, ಬ್ಯಾಡ ನೋಡು. ನಮ್ಮಪ್ಪನ ವಿಷಯ ಏನಾದರೂ ಎತ್ತಿದ್ಯೋ ಸೊಂಟ ಮುರಿದು ನಿನ್ನ ಕೈ ಕೊಟ್ಬಿಡ್ತೀನಿ ಮನ್ಯಾಳಿ. ಎಷ್ಟಿದ್ಯೋ ಅಷ್ಟು ಮಾತಾಡೋ ಬಿಟ್ಟು ಹೋ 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 ನಮ್ಮ ಅಪ್ಪನ ಸುದ್ದಿ ಎಲ್ಲ ಹಿಡಿತಾಳೆ ಬಿತ್ರಿ. ಏನು ನಮ್ಮಪ್ಪನ ಇವಳೇನು ಕೊಂಡ್ಕೊಂಡಿದ್ಲೇನೋ ಅನ್ನೋ ರೀತಿ. ಓಹೋ ಅಲ್ಲ ಕಣೆ ಮನ್ಯಾಳಿ, ನಾವು ಮಾತ್ರ ನಿಮ್ಮ ಅಪ್ಪನ ತಂಟೆಗೆ ಬರಬಾರ್ದಂತೆ, ನಿಮ್ಮ ಅಪ್ಪನ ವಿಷಯ ಎತ್ತಬಾರ್ದಂತೆ. ಆದರೆ ನೀನು ಮಾತ್ರ ಊಸರವಳ್ಳಿ ಥರ ಮೆಲ್ಲಕ್ಕೆ ಬಂದು ಕಳ್ಳರ ಥರ ಎಷ್ಟೊತ್ತಂದ್ರಾಗ ಅಷ್ಟೊತ್ತಾಗ ಎದ್ದು ಬಂದ್ಬಿಟ್ಟು ಬೆಳಬೆಳಿಗ್ಗೆನೆ ನಮ್ಮನೆ ಹೂವಿನ ಇತ್ಲಿ ಕಡೆಗಿರೋ ನಮ್ಮನೆ ಹೂವೇ ಬೇಕಿತ್ತೇನೋ ಇವಳಿಗೆ ಮನೆಯವಳಿಗೆ. ಏನು ಇವಳು ಹೂವಿನ ತೋಟನೇ ಬೆಳೆಸ್ಬಿಟ್ಟವಳೇನೋ ನನಗೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾಳೆ ಮನೆಯಾಡಿ. ಹಾಕಿರೋ ಎರಡು ಹೂವಿನ ಗಿಡಕ್ಕೆ ಅಯ್ಯೋ ಏ ನನಗೆ ಹೂವಿನ ತೋಟನೇ ಬೆಳೆಸ್ಬಿಟ್ಟಾಳೇನೋ ನನಗೆ ಬಿಟ್ಟು ಬಿಲ್ಡಪ್ ಕೊಡೋದು ನೋಡು. ಥೂ, ನಿನ್ನ ಕಾಗೆಗೆ ಕೈಯಾಗಿರೋ ಎಂಜಲನ್ನು ಕೂಡ ಅನ್ನ ಹಾಕ್ತಾ ಇರೋ ಅಂತ ಜಿಪುಣಿ ನೀನು. ಅಂಥದ್ದು ಎರಡು ಹೂ ಕಿತ್ಕೊಂಡ್ರದಕ್ಕೆ ಇಷ್ಟು ಜಗಳಕ್ಕೆ ಬರ್ತೀಯ ಅಂತ ನಾನು ಅನ್ಕೋಬೇಕಿತ್ತು. ಏನು ಮಾಡ್ತೀಯ ದಡ್ಡಿ ನಾನು. ಏಯ್ ಥೂ, ಅದೇನೋ ಹೇಳ್ತಾರಲ್ಲ ತಿಂದಿದ ಮನೆಗೆ ದ್ರೋಹ ಬಗೆಯರು ಅಂತ, ಹಂಗೆ ಹಂಗೆ ನಿನ್ನಂತವ್ರು ನೋಡ್ಬಿಟ್ಟೆ ಬರ್ದಿದ್ದಾರೆ ಅಂತ ಕಾಣ್ತತೆ. ಅಲ್ಲ, ಎರಡು ಹೂವಿನ ಗಿಡನೇ ನೀನು ಕಿತ್ಕೊಂಡೋಗಿರೋದು, ಒಂದು ತೋಟ ಅಲ್ಲ. ನಾನು ತೋಟದಲ್ಲಿ ಹೂವಿನ ಗಿಡ ಹಾಕಿದ್ದೆ ಅಂದಿದ್ರೆ ಸುಮ್ಮನೆ ಇರ್ತಿದ್ನಾ? ಇಲ್ಲೇ ನೀನು ಸೀರೆ ಬಿಚ್ಚಿ ರೋಡಲ್ಲಿ ಮೆರವಣಿಗೆ ಮಾಡ್ತಾ ಇದ್ದೆ. ಥೂ ಮನ್ಯಾಳಿ, ಅಲ್ಲ ಆ ಕಟುಕ್ರಿಗಿರೋ ಅಷ್ಟು ಕೃತಜ್ಞತೆ ಕೂಡ ನಿನಗಿಲ್ಲ ಮನ್ಯಾಳಿ. ಅಲ್ಲ ಫ್ರೆಂಡ್, ಜಗಳ ಅಂದ್ರೇನೆ ಒಂಥರ ಎಂಟರ್ಟೈನ್ಮೆಂಟ್ ಅಲ್ವಾ? ನೀವು ಹಿಂಗೇನಾ ಅಕ್ಕಪಕ್ಕದ ಮನೆಯವ್ರು ಜಗಳ ಮಾಡ್ತಿದ್ರೆ ನಿಂತ್ಕೊಂಡು ನೋಡಿ ಮಜಾ ತಗೋತೀರಾ? ನಂತರ ನೋಡಿ ನಾನು ಅವಾಗಿಂದ ನೋಡ್ತಾನೆ ಇದ್ದೀನಿ, ಬರೀ ಬಾಯ್ ಬಾಯ್ ಮಾತಲ್ಲೇ ಜಗಳ ಮಾಡ್ತವ್ರೆ, ಒಡ್ದೇ ಆಡ್ತಿಲ್ಲ. ಅಯ್ಯೋ, ನಾನು ಊಟಕ್ಕೆ ಹೋಗ್ಬೇಕಿತ್ತು, ನಾನು ಊಟನೇ ಸರಿಯಾಗಿ ಮಾಡಿರಲಿಲ್ಲ, ಯಾಕೋ ಊಟನೇ ಸೇರ್ತಿರ್ಲಿಲ್ಲ ಫ್ರೆಂಡ್. ಇವಾಗ ಇಂಥ ಎಂಟರ್ಟೈನ್ಮೆಂಟ್ ಇರುವಾಗ ಇಲ್ಲಿ ತಗೊಬಂದು ಊಟ ಮಾಡಿದ್ರೆ ಮಸ್ತ್ ಚೆನ್ನಾಗಿರುತ್ತೆ. ಅದಕ್ಕೆ ಊಟಕ್ಕೆ ಹಾಕೋ ಬರೋಣ ಅಂತ ಕೂತಿದ್ದವಳು ಎಲ್ಲಿ ಇವರಿಬ್ರು ಹೊಡೆದಾಡ್ಬಿಡ್ತಾರೋ, ಎಲ್ಲದು ಮಿಸ್ ಆಗ್ಬಿಡುತ್ತೋ ಅಂತ ಕಾಯ್ಕೊಂಡು ಕೂತ್ಕೊಂಡೆ. ಈ ಬರ್ಡೇ ತಾವು ಇಷ್ಟೊತ್ತಾದ್ರೂ ಹೊಡೆದಾಡ್ಲಿಲ್ವಲ್ಲ, ಅದಕ್ಕೆ ಆ ಊಟಕ್ಕೆ ಇಟ್ಕೊ ಬರಕ್ ಹೋಗ್ತಿದ್ದೀನಿ. ಬನ್ನಿ ಫ್ರೆಂಡ್, ನನ್ನ ಜೊತೆಗೆ ನೀವು ಟಿಫನ್ ಮಾಡುವಂತ್ರಿ. ಅಯ್ಯೋ ಮನ್ಯಾಳಿ, ಇನ್ನೊಂದು ಕಿತ ಏನಾದರೂ 2 3 4 ಅಂತ ಏನಾದರೂ ನಾನು ಹೂವಿನ ಗಿಡದೊಳಗೆ ಕೈ ಹಾಕು, ನಿನ್ನ ಕೈನೇ ಕಡ್ದ್ಬಿಡ್ತೀನಿ. ಯಾವುದಾದ್ರೂ ಒಂದು ತೋಟಕ್ಕೆ ಹೋಗಿಟ್ಟಕ್ಕೆ ಹೋಗ್ಬಿಟ್ಟು ಕರೆನಾಗ್ರ ತಗೊಬಂದು ನಮ್ಮ ಗಿಡಕ್ಕೆ ಸುತ್ತಾಕ್ತೀನಿ ಇರು ಫಸ್ಟ್, ನೀನು ಕೈ ಹಿಡಿದ ತಕ್ಷಣ ಕುಕ್ಕಂಗೆ. ಹಾಂ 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 ಅಮ್ಮಣ್ಣಿ, ನೀನು ಕೊರೆನಾಗ್ರವ್ ತಂದ್ಬಿಟ್ಟು ನೀನು ಕೊರೆನಾಗ್ರವ್ ಸುತ್ತಿ ನನಗೆ ಕಚ್ಚೋ ತನಕ ನಾನೇನು ನಿಂತ್ಕೊಂಡು ನೋಡ್ತಿರ್ತೀನಿ ಅನ್ಕೊಂಡ್ಯಾ? ನಾನು ಹೋಗ್ಬಿಟ್ಟು ಗೋಧಿನಾಗ್ರವ್ ತಗೊಬಂದ್ಬಿಟ್ಟು ನಿಮ್ಮ ಮನೆ ಒಳಗಡೆನೇ ಬಿಟ್ಬಿಡ್ತೀನಿ. ಹಾಂ ಬಿಡ್ತೀಯ ಬಿಡ್ತೀಯ, ಏನು ಪಾತ್ರೆ ಕದ್ದಂಗೆ ಲೋಟ ಕದ್ದಂಗೆ ಚೊಂಬ್ ಕದ್ದಂಗೆ ಅಂದ್ಕೊಂಡ್ಬಿಟ್ಟೇನು ನಾಗರವನ್ನ ತಗೊಬಂದು ಮನೆ ಒಳಗೆ ಬಿಡೋದು? ಥೂ, ನಿನ್ನ ಮಕ ನೋಡು, ನಿನ್ನ ಮಕನ ಹಾವೇನಾದ್ರೂ ನೀನು ನೋಡ್ಬಿಡ್ತು ಅಂತಂದ್ರೆ ಅಲ್ಲೇ ಕುಕ್ಕಿ ಸಾಯಿಸ್ಬಿಡ್ತೈತಿ. ಹಾಂ, ನಿನ್ನೇನಾದ್ರೂ ಹಾವು ನೋಡ್ಬಿಡ್ತು ಅಂತಂದ್ರೆ ಅಲ್ಲೇ ಯಾವ್ದಾದ್ರೂ ಒಂದು ಗಿಡಕ್ಕೆ ನೇಣ ಕನ್ಸತ್ತ ಹೋಗ್ಬಿಡ್ತೈತಿ. ಹಬ್ಬ, ಇನ್ನು ಜಗಳ ಏನು ನಿಂತಿಲ್ಲ ಫ್ರೆಂಡ್, ಹೊಡೆದಾಟನೂ ಶುರುವಾಗಿಲ್ಲ, ಇನ್ನೇನು ಆರಂಭ ಆಗುತ್ತೆ ಅಂತ ಕಾಣಿಸುತ್ತೆ. ಆರಂಭ ಆಗಿಲ್ಲ ಅಂದ್ರೆ ಈ ಬಿಡಿ ಫ್ರೆಂಡ್ ಚಿಂತೆ ಏನಕ್ಕೆ, ನಾವೇ ಹಚ್ಕೊಟ್ಬಿಟ್ರೆ ಆಯ್ತು ಅಲ್ವಾ? ಏ ಸರಜಕ್ಕ, ಸರಜಕ್ಕ, ಏ ಹೊಸಿ ಕಡೆಗೆ ನೋಡಿಲಿ. ಏ ಏನಮ್ಮಿ ನಿಂದು? ಏ ಅದ್ಯಾಕ್ ನಾಯಿ ಬೌ ಬೌ ಅಂದಂಗೆ ಅಷ್ಟು ಜೋರ ಕೇಳಿಯೇ, ಒಸಿ ನಿಧಾನ ಕೇಳು. ಅಲ್ಲ ನೋಡು, ಆ ಬಿಡಾಡಿ ನಿಮ್ಮಿತ್ಲ ಕಡೆನೇ ಹೋಗಿತ್ಕೊಂಡೋಗಿ ನಿನ್ಗೆ ಎಷ್ಟು ಧಮಕಿ ಆಗ್ತಾವಳೆ. ನೀನೇನು ಬರೀ ಬಾಯಿ ಮಾತಲ್ಲೇ ಮಾತಾಡ್ತಿದ್ಯಾ? ಎರಡು ಕೊಟ್ಟು ನೋಡು ಸರಿಯಾಗಿ. ಇನ್ನೊಂದ್ಕಿತ ನೀನು ಊನು ಕೇಳಬಾರ್ದು, ನಿನ್ನ ಎದುರಿಗೆ ಮಾತು ಆಡಬಾರ್ದು, ಅವಳೇ ಸರಿ ಆಗ್ತಾಳೆ. ನೀನು ಹಿಂಗೆ ಬಾಯಿ ಮಾತಲ್ಲೇ ಜಗಳ ಮಾಡ್ತಿದ್ರೆ ಏ ಈಕಿದೇನಿದ್ದಿದ್ದೆ ಬಿಡು ಅಂತ ತಲೆನೇ ಕೆಡ್ಸ್ಕೊಳಲ್ಲ ನೋಡು.
ಓ ಹೌದಲ್ವೇ ಪಂಕಜ? ನೋಡು, ನನಗೆ ಒಸಿ ಏನು ತಿಳಿಯಕ್ಕಿಲ್ಲ. ಈ ಬಿಡಾಡಿ ಮಾತಿಗೆ ಮಾತು ಬೆಳೆಸ್ತಾನೆ ಇದ್ದಾಳೆ. ನಾನು ನೋಡು ನಂದೇ ತಪ್ಪಿತೇನೋ ನನಗೆ ಸುಮ್ಕೆನೆ ಇದ್ದೀನಿ. ಹಾಂ, ಸರಿಯಾದ ಟೈಮಿಗೆ ನೆನ್ಸ್ಬಿಟ್ಟಿದ್ದೆ ತಡಿ, ಇವಳಿಗಿದೆ ಗ್ರಾಚಾರ ಬಿಡಿಸ್ತೀನಿ ಮನೆಯಾಳಿಗೆ. ಪಂಕಜ, ಒಸಿ ಕುತ್ಕ ಇಲ್ಲೇ ನೀನು, ಈತೆ ಇವಳಿಗೆ ಬಿಡಾಡಿಗೆ.
Okay okay, carry on carry on, enjoy enjoy. ನಾನೆಲ್ಲೂ ಹೋಗಲ್ಲಪ್ಪ. ನಾನು ಈ ಜಗಳ ಎಲ್ಲ ನೋಡೋದ್ ಬಿಟ್ಟು ಅದೆಲ್ಲಿಗೆ ಹೋಗ್ತೇನೆ? ಹೊಟ್ಟೆ ಸಿಕ್ಕಾಪಟ್ಟೆ ಹಸ್ದ್ಬಿಟ್ಟೈತೆ. ಅದಕ್ಕೆ ಆ ಒಸಿ ಮನೆಗೆ ಹೋಗಿದ್ದೆ ತಿಂಡಿ ಹಾಕ ಬರಕ್ಕೆ. ಈಗೆಲ್ಲೂ ಹೋಗಲ್ಲ ಬಿಡು, ಇಲ್ಲೇ ಕುತ್ಕೊಂಡು ತಿಂಡಿ ತಿಂತೀನಿ, ನೀನ್ ಜಮಾಯಿಸು. ಹಾ, ಇನ್ನೊಂದು ಕಿವಿ ಮಾತು, ಅದ್ ಯಾರು ಬೇಕಾದ್ರೂ ಬರ್ಲಿ, ಅದೇನ್ ಬೇಕಾದ್ರೂ ಆಗ್ಲಿ, ನೀನ್ ಮಾತ್ರ ಸೋಲ್ ಒಪ್ಕೋಬೇಡ. ಆ ಬಿಡಾಡಿದ್ ಮಾತ್ರ ಹಂಗೆ ಸುಮ್ಕೆ ಬಿಡ್ಬೇಡ. ನೋಡು, ಇವತ್ ಬರೀ ಹೂ ಕಿತ್ಕೊಂಡು ಹೋಯ್ದಾಳೆ, ನಾಳೆ ನಿನ್ನ ಮನೆಗಿರೋ ಒಡವೆ ಎಲ್ಲ ದೋಚ್ಕೊಂಡು ಹೋಗ್ಬಿಡ್ತಾಳೆ ಅಂತ ಕಳ್ಮುಂಡೈಕೆ ಸರಿಯಾಗಿ ಬುದ್ಧಿ ಕಲ್ಸು.
ಸರಿ ಸರಿ ಪಂಕಜ, ಸರಿ, ಇರು ಇರು, ಕುತ್ಕ ಕುತ್ಕ.
ಯಾರ್ದೇನೆ ಜಗಳ ಇರ್ಲಿ ನಮ್ದೇನೆ ಅನ್ಕೋಬೇಕು. ಡಿನ್ ಡಿನ್ ಡಿಗಾನ ಡಮ್ ಡಮ್ ಡಗಾನ, ಡಿನ್ ಡಿನ್ ಡಿಗಾನ ಡಿನ್ ಡಿನ್ ಡಗಾನ. ಯಾರಿಗೆ ಹೊಡ್ದಾಡ್ತಿರ್ಲಿ ನಾ ಸುಮ್ಮನೆ ತಿಂತಿರ್ಬೇಕು. ಡಿನ್ ಡಿನ್ ಡಿಗಾನ ಡಮ್ ಡಮ್ ಡಗಾನ, ಡಿಮ್ ಡಿಮ್ ಡಿಗಾನ ಡಮ್ ಡಮ್ ಡಗಾನ. ಈ ಹೊಡ್ದಾಟ ಜಗಳನ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿನ್ನೋದ್ರಲ್ಲೂ ಏನೋ ಒಂಥರ ಶಾನೆ ಖುಷಿ ಇದೆ ಕಣ್ರಪ್ಪ. ನಿಮಗೂ ನೋಡ್ರಿ, ಅಕ್ಕಪಕ್ಕ ಮನೇಲಿ ಯಾವ್ದಾದ್ರು ಜಗಳ ಆಗ್ತಿದ್ರೆ ಹಿಂಗೆ ತಗೊಂಡಾಗ ಹಾಕೊಂಡ್ ಕುತ್ಕೊಂಡು ತಿಂತಾ ಇರಿ, ಎರಡು ತುತ್ತು ಜಾಸ್ತಿನೇ ಸೇರುತ್ತೆ ನಿಮ್ಮ ಹೊಟ್ಟೆಗೆ.
ಅಲ್ಲ ಕಣೆ ಸುಶೀಲಿ, ನಿನಗೆ ಏಟರ ಮಾನ ಮರ್ಯಾದೆ ಏನಾರ ಐತೆ? ಇಷ್ಟೆಲ್ಲ ನಿಂತ್ಕೊಂಡು ಉಗಿತದೀನಿ, ಅಷ್ಟಾದ್ರೂ ನದ್ರಿಕೆ ನಾಚಿಕೆ ಇಲ್ದಲೆ ಹೆಂಗ್ ನಿಂತ್ಕೊಂಡು ನೋಡ್ತೀಯ ನೋಡು. ಥೂ, ನಿನ್ ಮಕ್ಕ ನಾಯಿನೆಕ್ಕ. ಅಯ್ಯೋ ಕಿತ್ತೋಗಿರೋ ಮನೆಯಾಡಿ, ನನ್ನ ಮಕ ಯಾಕೆ ನಾಯಿ ನೆಕ್ಕುತ್ತೆ? ನಿನ್ ಮಕ ನೆಕ್ಕುತ್ತೆ. ನಾಯಿ, ಹಂದಿ, ಎಮ್ಮೆ ಎಲ್ಲ ನೆಕ್ಕ. ಥೂ, ನಿನ್ ಕಿತ್ತೋಗಿರೋ ಮಕನ. ಅಯ್ಯೋ ಲೋಫರ್ ಮುಂಡೆ. ಅಯ್ಯೋ ಅಯ್ಯೋ, ಕಿತ್ತೋಗಿರೋ ಮುಂಡೆ ಲೋಪರು, ಬಿಡೇ ಬಿಡೇ. ನಿನ್ನೆ ತಾನೇ ಪಾರ್ಲರಿಗೆ ಹೋಗಿ ಎಷ್ಟು ಚೆನ್ನಾಗಿ ನನ್ನ ಕೂದಲು ರೆಡಿ ಮಾಡ್ಸ್ಕೊಂಬಂದಿನಿ. ಬಿಡೇ ಕಿತ್ತೋದ್ಗಿರೋಳೆ, ಬಿಡೇ ಕಿತ್ತೋದ್ ಮುಂಡೆ. ಥೂ, ನಿನ್ ಕೈ ಕರೆನಾಗ್ರ ಕಚ್ಚ, ನನ್ನ ಜಡೆ ಇಟ್ಕೊಂಡ್ರೆ ಕೈಗೆ ಕಚ್ಚ.
ಏನ್ರಪ್ಪ ಮಜಾ ಬರ್ತಿದೆ ಅಲ್ವಾ? ನಂಗೂ ಮಜಾ ಬರ್ತಿದೆ. ಏ ಬಿಡ್ಬಿಡ ಸರೋಜಕ್ಕ, ಆ ಕೂದ್ಲು ಕಿತ್ತು ಹೊರಕ್ ಬಿಸಾಕ್ಬಿಡು.
ಪಾರ್ಲರ್ ಅಂತೆ ಪಾರ್ಲರ್, ಪಾರ್ಲರ್ ಮಕ್ತೋಳೆ. ಅದಕ್ಕೆ ಈ ನಡಿ ಬೆಳ್ಳಕ್ ಅಂತಿರೋದು. ಅಲ್ಲಿ ಸುಣ್ಣ ಬಣ್ಣ ಎಲ್ಲ ಬಳಸ್ಕೊಂಡ್ ಬಂದ್ಬಿಡ್ತವೆ. ಈ ಪಾರ್ಲರ್ ಅಂತೆ ಪಾರ್ಲರ್. <laughs> ನಾನು ಏನೋ ಊಡ್ತಾನೆ ಇಷ್ಟು ಸಂದಗಳೇನೋ ಅಂತ ಅನ್ಕೊಂಡಿದ್ದೆ. ಪಾರ್ಲರ್ ಮುಕ್ತೋಳಕ್ಕೆ ಪಾರ್ಲರ್ ಮುಕ್ತೋಳು.
ಒಡಿ ಸರೋಜಿ, ಒಡಿ ಸರೋಜಿ, ಒಡಿ ಸರೋಜಿ, ಬಿಡ್ಬೇಡ ಸುಶೀಲಿನ. ಸಿಕ್ಕಾಪಟ್ಟೆ ಕಳ್ಳಿ ಅವಳು, ಎದಳಕ್ಕಂದ್ರೆ ಜಡೆ ಕೊಯ್ಯು, ಬಿಡ್ಬೇಡ ಆಕಿನ.
ಅಯ್ಯೋ ಬಿಡಾಡಿ ಪಂಕಜಿ, ಉರಿಯೋ ಬೆಂಕಿಗೆ ತುಪ್ಪ ಸುರಿತಿದ್ಯಾ? ಇರು ಇರು, ನಿನ್ನನ್ನ ಇನ್ನೊಂದು ಕೈ ನೋಡ್ಕೋತೀನಿ ನಾನು. ಮನ್ಯಾಳಿ, ನನ್ನನ್ನೇ ಬೀಳಿಸ್ತೀಯಾ? ತಗ. ಯಪ್ಪೋ, ಹೋಯ್ತಲ್ಲಪ್ಪೋ ನನ್ನ ಸೊಂಟ. ಅಯ್ಯೋ ಬಿಡಾಡಿ ಪಂಕಜಿ, ಕುತ್ಕೊಂಡು ತಿಂತಿದೀಯಾ? ನನ್ನನ್ನೇ ದಬಾಕ್ಸ್ಬಿಟ್ಲು ಕಣಲೇ ಮನ್ಯಾಳಿ, ಬಾರೆ ಎತ್ತು.
ಯಪ್ಪ.
ನನಗೂ ಇದಕ್ಕೂ ಸಂಬಂಧ ಇಲ್ಲಪ್ಪ. ನೀನ್ ಯಾಕೆ ಹೋಗಿ ಹೋಗಿ ಯಾಕೆ ತಕ್ಕ ಜಗಳ ಆಡಕ್ ಹೋಗಿದ್ದೆ ಅನ್ಭವಿಸಿ ಇವಾಗ. ಹಾ ಹಬ್ಬ, ನಾನೇನಾದ್ರೂ ನೀನು ನೆತ್ತಕ್ ಬಂದ್ರೆ ನನಗೂ ಹೇಳ್ದಿರ್ಲಿ ಅಂತ ಹಿಕ್ಬಿಡ್ತಾಳೆ ಅಂತಳಕ್ಕೆ. ನನಗೂ ಅದಕ್ಕೂ ಸಂಬಂಧ ಇಲ್ಲಪ್ಪ.
ಅಯ್ಯೋ ಅಯ್ಯೋ ಮನೆಯಾಳಿ, ಸುಮ್ಕೆ ನಿಂತ್ಕೊಂಡು ಬಾಯ ಮತ್ತೆ ಜಗಳ ಮಾಡ್ತಿದ್ದು ನನ್ನನ್ನ. ಹೋಗು, ಎರಡು ಸರ್ರೆ ಏರು, ಮಾತಿಗೆ ಮಾತು ಬೆಳೆಸ್ತಾಳೆ, ನಿಂದೇನು ತಪ್ಪಿಲ್ಲ ಅಂತ ಹಚ್ಕೊಟ್ಟು ಎತ್ಕಟ್ಟು ಕಳಿಸಿ. ಇವಾಗ ನನ್ಗೇನು ಹೇಳ್ತೀಯಪ್ಪ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಜಾರ್ಕೊಳಕ್ ನೋಡ್ತೀಯಾ? ಬಿಡಾಡಿ ಇವಳಿಗೆಲ್ಲ ಮೊದಲು ನಿನಗೆ ಇಕ್ಬೇಕು ಹೇಳ್ದ. ಬರ್ತೀನಿ ತಡಿ ಮನೆಯಾಳಿ. ತಗ ಮನೆಯಾಳಿ, ನಂತಕ್ಕೆ ಜಗಳ ಬರ್ತೀಯ ಮನೆಯಾಳಿ? ನಾನು ಬ್ಯೂಟಿಫುಲ್ಲಾಗಿ ಬೆಳೆಸಿರೋ ನನ್ನ ಕೂದಲನ್ನ ಹಿಡಿತೀಯ ಮನೆಯಾಳಿ? ಕಿತ್ತೋಗಿರೋಳೆ, ಇನ್ನೊಂದು ಕಿತ್ತ ನನ್ನ ತಕ್ಕ ಜಗಳಕ್ಕೆ ಬಾ, ನಿನಗಿದೆ ಮನೆಯಾಳಿ. ತಗ ತಗ.
ಯಪ್ಪ, ಯಾರೇ ಬೇಕು ಇವ್ರ ಸವಾಸ ಅಲ್ಲ. ನೋಡಿ ಫ್ರೆಂಡ್, ನಾನು ನಿಮ್ಗೆ ಏನು ಹೇಳೋದು ಅಂದರೆ, ಜಗಳನ ನಿಂತ್ಕೊಂಡು ನೋಡಬೇಕು, ಜಗಳನ ಹಚ್ಚಬೇಕು, ಆದರೆ ಯಾವತ್ತೂ ಜಗಳ ಬಿಡ್ಸಕ್ಕೆ ಹೋಗ್ಬಾರ್ದು. ಯಾಕೇಳಿ, ಅಲ್ಲೇನಾದರೂ ಜಗಳ ಮಾಡ್ತಾ ಇದ್ರು ಅಂತಂದರೆ ಅದೆಲ್ಲ ನಮ್ಮ ಮೇಲೆ ಬಂದ್ಬಿಡುತ್ತೆ. ಅವ್ರಿಗೆ ಬೀಳೋ ಏಟ ನಮಗೆ ಬೀಳುತ್ತೆ. ನಮಗೆ ಯಾಕೆ? ಜಗಳ ನೋಡಿದ್ದಾಯ್ತು, ಹೊಟ್ಟೆ ತುಂಬಿದ್ದಾಯ್ತು. ಇವಾಗ ಏನಿದ್ರು ಆಟ ಗುಟ್ಟ ಜೈ, ಮನೆ ಕಡೆ ರೈಟ್. ಹಾಯ್ ಹಲೋ ಫ್ರೆಂಡ್ಸ್, ಸ್ವಲ್ಪ ಕಾಮಿಡಿಗೋಸ್ಕರ ಈ ಥರ ವೀಡಿಯೋ ಮಾಡಿದ್ದೀನಿ. ಯಾರು ರಿಯಾಲಿಟಿಗೆ ಈ ಥರ ಮಾಡೋಕ್ಕೆ ಹೋಗಬೇಡಿ. ಜಗಳ ಹಚ್ಚೋದು ತುಂಬ ದೊಡ್ಡ ತಪ್ಪು. ಜಗಳ ಬಿಡಿಸೋದು ತುಂಬ ಒಳ್ಳೆ ಕೆಲಸ. ಜಗಳ ಬಿಡ್ಸೋಕೆ ಟ್ರೈ ಮಾಡಿ, ಜಗಳ ಹಚ್ಚೋಕ್ಕಲ್ಲ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗಿ. ತುಂಬ ಅಂದರೆ ತುಂಬ ಕಮ್ಮಿ ವ್ಯೂಸ್ ಇದೆ. ದಯವಿಟ್ಟು ವಿಡಿಯೋ ನೋಡಿ, ನನಗೂ ವ್ಯೂಸ್ ಕೊಡಿ. Thank you so much.